ಕೋಟಿ ಕಡಿಮೆ ಆಗಿದೆ. ಸಿದ್ದರಾಮಯ್ಯ ಸುಳ್ಳು ಸುಳ್ಳು ಸುಳ್ಳುರಾಮಯ್ಯ, ಸಿದ್ದರಾಮಯ್ಯ ಅಲ್ಲ, ಸುಳ್ಳು, ಬರೀ ಸುಳ್ಳೆ ಸಿದ್ದರಾಮಯ್ಯ. ಒಂದು ಮಾತು ಹೇಳ್ತೀರಪ್ಪ, ಇವಾಗ ಕೋಲಾರ ಜಿಲ್ಲೆಯಲ್ಲಿ ಎರಡೂವರೆ ವರ್ಷದಿಂದ ಏನು ಅಭಿವೃದ್ಧಿ ಆಗಿದೆ? ದಯವಿಟ್ಟು ಪತ್ರಕರ್ತರು ಹೇಳ್ಬೇಕು ನನಗೆ, ಏನು ಅಭಿವೃದ್ಧಿ ಆಗಿದೆ? ಒಂಚೂರು ಶ್ರೀನಿವಾಸಪುರ ಕೋಲಾರ ರಸ್ತೆ ಯಾರಾದರೂ ಗರ್ಭಿಣಿ ಹೆಂಗಸು ಏನಾದರೂ ಟ್ರಾವೆಲ್ ಮಾಡಿದ್ರೆ ಡೆಲಿವರಿ ಅಲ್ಲೇ ಆಗೋದು. ಗಮನವನ್ನು ಬೇರೆ ಸೆಳೆಯೋದು, ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದು, ಜಾತಿ ಗಣಿತದ ಬಗ್ಗೆ ಮಾತಾಡೋದು, ಜನರ ಮನಸ್ಸನ್ನು ಡೈವರ್ಟ್ ಮಾಡ್ಕೊಂಡು ಕಾಲ ಆಗ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ಕಡೆ ಗಮನ ಇಲ್ಲ. ಸಿದ್ದರಾಮಯ್ಯನವರು ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನ ನಮಗೆ ಪಾಠ ಕಲಿಸ್ತಾರೆ. ನಾವು ನೋಡ್ತಾ ಕೋಲಾರ ಜಿಲ್ಲೆ ನೋಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯಲ್ಲಿರುವ ಈ ಕಾಂಗ್ರೆಸ್ ಶಾಸಕರ ಸ್ಟೇಟ್ಮೆಂಟ್ಸ್ ನೋಡ್ತಾ ಇದ್ದೀರಿ, ಅವ್ರ ಜಗಳ ನೋಡ್ತಾ ಇದ್ದೀರಿ. ಏನಾದರೂ ಸಂಸ್ಕಾರ ಇದೆಯಾ? ಇಷ್ಟ ಬಂದಂಗೆ ಮಾತಾಡಕ್ಕೆ ಶುರು ಮಾಡಿದ್ರೆ ಏನೇನು ಸಿಂಗಲ್ ಏಕವಚನ, ಬಹುವಚನ, ತೇಜೋವಧೆ, ವೈಯಕ್ತಿಕ ವಿಚಾರಗಳು ಇವೆಲ್ಲವನ್ನು ಒಂಥರ ಈ ನಮ್ಮ ಜಿಲ್ಲೆಯ ಎಂಬತ್ತೆಂಟು ಎಂಬತ್ತು ಬರ್ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ರಾಜಕಾರಣಿಗಳು ಜನರ ಮುಂದೆ ಜೋಕರ್ಗಳಾಗ್ಬಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ಕಾಲಘಟ್ಟದಲ್ಲಿ ಅಧಿಕಾರಕ್ಕೆ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲಿ ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಶಿಕ್ಷಣಕ್ಕೂ ಕಾಂಗ್ರೆಸ್ಗೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಯಾವುದೇ ಜ್ಞಾನ ಇಲ್ಲದೆ ಇರುವ ವ್ಯಕ್ತಿಯನ್ನ ಶಿಕ್ಷಣ ಇಲಾಖೆ ಸಚಿವರನ್ನಾಗಿ ಮಾಡಿದ್ದಾರೆ. ಅವರು ಮಂತ್ರಿಗಳಾದ ತಕ್ಷಣ ಮೂರು ಎಕ್ಸಾಮ್ ಮಾಡ್ತೀವಿ ಅಂತ ಅಂತಂದ್ರು. ಅದಾದ್ಮೇಲೆ ಎಸ್ ಎಲ್ ಸಿ ಪರೀಕ್ಷೆಗಳಿಗೆ ವೆಬ್ ಕ್ಯಾಸ್ಟಿಂಗ್ ಮಾಡ್ತೀವಿ, C C T V camera ಹಾಕ್ತೀವಿ ಅಂದ್ರು. ಅದಾದ್ಮೇಲೆ ಯಾರಿಗೂ ಗೊತ್ತಿಲ್ಲದಂಗೆ ಇಪ್ಪತ್ತು ಪರ್ಸೆಂಟು ಗ್ರೇಸ್ ಕೊಟ್ಟರು. ಅದಾದ್ಮೇಲೆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಡಲ್ಲ ಅಂತ ಮತ್ತೆ ಅನೌನ್ಸ್ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ಪಾಸ್ ಮಾರ್ಕ್ಸ್ ಬರೀ ಮೂವತ್ತ್ಮೂರು ಸಾಕು, ಮೂವತ್ತೈದು ಬೇಡ ಅಂತ ಹೇಳಿದ್ರು. ಒಂಥರ ಈ ತುಗ್ಲಕ್ ದರ್ಬಾರ್ ಥರ ಇದು, ಒಂಥರ ಈ ತಿಕ್ಕಿಲ್ ದೊರೆ ಇದ್ದಾಗೆ. ಸ್ವಂತ ಕನ್ನಡ ಓದಕ್ಕೆ ಬರಲ್ಲ, ಶಿಕ್ಷಣ ಇಲಾಖೆ ಅರ್ಥ ಮಾಡ್ಕೊಳಕ್ ಆಗಲ್ಲ. ಶಿಕ್ಷಣ ಶಿಕ್ಷಕರ ಮೇಲೆ ಅತೀವಾದ ಗದಾಪ್ರಹಾರ ನಿರಂತರವಾಗಿ ಆಗ್ತಾ ಇದೆ. ಇವತ್ತು ಶಿಕ್ಷಕರು, ಉಪನ್ಯಾಸಕರು ಒಳ್ಳೆಯ ವಾತಾವರಣದಲ್ಲಿ ಕೆಲಸ ಮಾಡುವ ಒಂದು ವ್ಯವಸ್ಥೆ ಇಲ್ಲವೇ ಇಲ್ಲ. ಶಿಕ್ಷಕರನ್ನ ಗುಲಾಮರಂತೆ ನಡೆಸ್ಕೊಳ್ತಾ ಇದ್ದಾರೆ. ಜಾತಿ ಗಣತಿ ಜೊತೆಗೆ ಆರ್ಥಿಕ ಸಮೀಕ್ಷೆ ಇವೆಲ್ಲವನ್ನು ನಾವು ಹೇಳ್ದಂಗೆ ಮಾಡಬೇಕು, ಇದೇ ಸಮಯದೊಳಗೆ ಮಾಡಬೇಕು ಅಂತೇಳಿ ಅವೈಜ್ಞಾನಿಕವಾಗಿ ಶಿಕ್ಷಕರ ಮೇಲೆ ದಬ್ಬಾಳಿಕೆ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.
ಶಿಕ್ಷಣ ಇಲಾಖೆ ಕಚೇರಿಗಳು ಭ್ರಷ್ಟಾಚಾರದಿಂದ ತಾಂಡವಾಡ್ತಾ ಇದೆ. ಯಾವುದೇ ಶಿಕ್ಷಕ ಏನೇ ಕೆಲಸಕ್ಕೆ ಹೋಗ್ಬೇಕಾದ್ರೂ ಬಿ ಇ ಒ ಕಚೇರಿಯಿಂದ ಹಿಡಿದು ಕೋಲಾರ ದಾಟ್ಕೊಂಡು ಬೆಂಗಳೂರು ತನಕ ಹೋದ್ರೂ ಭ್ರಷ್ಟಾಚಾರಕ್ಕಂತೂ ಕೊನೆ ಇಲ್ಲ. ಇದನ್ನು ಹೇಳುವ ಕೇಳುವ ಒಬ್ಬ ಶಿಕ್ಷಣ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ನಾಪತ್ತೆ ಆಗಿದ್ದಾರೆ. ಚುನಾವಣೆ ಆಗಿ ಒಂದೂವರೆ ವರ್ಷ ಆಯಿತು. ನನಗೆ ಕಂಡಂಗೆ ಯಾವ ತಾಲೂಕು ಒಂದು ಭೇಟಿ ಕೊಟ್ಟಿಲ್ಲ, ಒಂದು ಮೀಟಿಂಗ್ ಮಾಡಿಲ್ಲ, ಒಂದು ಪ್ರಶ್ನೆಯನ್ನು ವಿಧಾನ ಪರಿಷತ್ನಲ್ಲಿ ಕೇಳಿಲ್ಲ. ಶಿಕ್ಷಕರಿಗೆ ಚುನಾವಣೆ ಸಮಯದಲ್ಲಿ ಮಂಕುಬೂದಿ ಎರಚಿ ಮತ ಗಿಟ್ಸ್ಕೊಂಡು ಹೋದ ವ್ಯಕ್ತಿಗಳು ಎಮ್ ಎಲ್ ಸಿ ಪದವಿಯನ್ನು ಜವಾಬ್ದಾರಿ ಅಂತ ಅರಿಯದೆ ಇದು ನನ್ನ ಹಕ್ಕು ಅನ್ನುವ ಧೋರಣೆಗೆ ಒಳಪಟ್ಟು ಕೆಲಸ ಮಾಡ್ತಾ ಇರೋದು ಖಂಡನೀಯ. ಹಾಗಾಗಿ ಇವತ್ತು ಇಡೀ ಶಿಕ್ಷಣ ಕ್ಷೇತ್ರ ಶಿಕ್ಷಕರು ದಿಕ್ಕು ದೆಸೆ ಇಲ್ಲದೆ ಅನಾಥರಾಗಿ ಬದುಕ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಎನ್ ಪಿ ಎಸ್ ಅನ್ನು ತೆಗೆದಾಕಿ ಒ ಪಿ ಎಸ್ ತರ್ತೀವಿ ಅಂತ ಹೇಳಿದ್ರು. ಸರ್ಕಾರ ಬಂದು ಒಂದು ವರ್ಷ ಆದಮೇಲೆ ಈ ಚುನಾವಣೆ ಬಂತು. ಈ ಚುನಾವಣೆಯಲ್ಲಿ ಎನ್ ಪಿ ಎಸ್ ನಾಳೆನೇ ಚುನಾವಣೆ ಆದಮೇಲೆ ಆದೇಶ ಮಾಡಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಶಿಕ್ಷಕರಿಗೆಲ್ಲ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡು ಹೋದ್ರು. ಇದುವರೆಗೆ ಎರಡೂವರೆ ವರ್ಷದಿಂದ ಎನ್ ಪಿ ಎಸ್ ಅನ್ನು ತೆಗೆಯು ತೆಗೆದು ಒ ಪಿ ಎಸ್ ಅನ್ನು ತರುವುದಕ್ಕೆ ಒಂದು ಸಣ್ಣ ಮೀಟಿಂಗು ಮಾಡಿಲ್ಲ, ಒಂದು ಹೆಜ್ಜೆನೂ ಒಂದು ಪದ ಇದು ಸಿಸ್ಟಮ್ ಮುಂದಕ್ಕೆ ಹೋಗಿಲ್ಲ. ಮತ್ತು ಸರ್ಕಾರ ಕೈ ಚೆಲ್ಲಿ ಕೂತಿದೆ, ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತ. ಹಾಗಾಗಿ ಇದು ಶಿಕ್ಷಕರು ಮಾಡಿದ ದೊಡ್ಡ ದ್ರೋಹ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಿಕ್ಷಕರು ಈಗಲಾದರೂ ಎಚ್ಚೆತ್ತುಕೊಳ್ಬೇಕು. ಶಿಕ್ಷಕ ಶಿಕ್ಷಣ ಇಲಾಖೆ ಶಿಕ್ಷಣ ಇಲಾಖೆ ಮಾನವ ಸಂಪನ್ಮೂಲ ಇಲಾಖೆ. ಶಿಕ್ಷಕರಿಗೆ ಪಾಠ ಮಾಡೋ ಕೆಲಸ ಬಿಟ್ಟು ಬೇರೆ ಏನು ಕೆಲಸ ಅವ್ರ ಕೈಲಿ ಮಾಡಿಸ್ಬಾರ್ದು. ಮೊಟ್ಟೆ ಅವರೇ ತರಬೇಕು, ಗ್ಯಾಸ್ ಅವರೇ ಎತ್ಕೊಂಡ್ಬರ್ಬೇಕು, ತರಕಾರಿ ತರಬೇಕು, ಎಲ್ಲ ಬಾಳೆಹಣ್ಣು ಬಾಳೆಹಣ್ಣು ಕೊಡಬೇಕು, ಮೊಟ್ಟೆ ಸುಲಿದು ಕೊಡಬೇಕು. ಇವೆಲ್ಲ ನೋಡಿದರೆ ಶಿಕ್ಷಕರು ಪಾಠ ಮಾಡೋಕ್ಕೆ ಸಮಯನೇ ಇಲ್ಲ. ಆದರೆ ದಬ್ಬಾಳಿಕೆ ಮಾಡಿ ಪಾಠ ಮಾಡುವ ವ್ಯವಸ್ಥೆ ಬಂದಿದೆ. ಆದ್ರೂ ಪ್ರಾಮಾಣಿಕವಾಗಿ ವಿಶೇಷ ತರಗತಿಗಳು, ಭಾನುವಾರ ರಜೆಗಳು, ಶನಿವಾರ ರಜೆಗಳು, ದಸರಾ ರಜೆಗಳು ಎಲ್ಲವನ್ನೂ ಕಳ್ಕೊಂಡು ಕೆಲಸ ಮಾಡಿದ್ರೂ ಶಿಕ್ಷಕರಿಗೆ ಇಲಾಖೆಯಲ್ಲಿ ಗೌರವ ಸಿಗ್ತಾ ಇಲ್ಲ ಅನ್ನೋ ಮಾತನ್ನು ಬಹಳ ನೋವಿನಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನು ಸರ್ಕಾರ ಆಗ್ರಹ ಮಾಡ್ತಾ ಇದ್ದೇನೆ, ಈ ರಾಜ್ಯದಲ್ಲಿ ಎಲ್ಲ ಇಲಾಖೆಗಳಿಗೂ ಯಾವುದೋ ಒಂದು ಕಾಲಘಟ್ಟದಲ್ಲಿ ಕಾಯಕಲ್ಪ ಸಿಕ್ಕಿದೆ, ಆದರೆ ಶಿಕ್ಷಣ ಇಲಾಖೆಗೆ ಕಾಯಕಲ್ಪ ಸಿಕ್ಕಿಲ್ಲ. ಶಿಕ್ಷಣ ಇಲಾಖೆಗೆ ವಿಶೇಷವಾದ ಒತ್ತನ್ನು ಕೊಡಬೇಕು. ಒಳ್ಳೆಯ ಪ್ರಜ್ಞಾವಂತ ಮಂತ್ರಿಗಳನ್ನು ಶಿಕ್ಷಣ ಇಲಾಖೆಗೆ ನಿಯೋಜಿಸಬೇಕು.
ಶಿಕ್ಷಣ ಇಲಾಖೆಗೆ ಪ್ರಾಮಾಣಿಕ ಅಧಿಕಾರಿಗಳನ್ನು ನಿಯೋಜನೆ ಮಾಡುವ ಮುಖಾಂತರ ಶಿಕ್ಷಣ ಅಟ್ಲೀಸ್ಟ್ ಎಲ್ಲ ಈ ಸರ್ಕಾರ ಭ್ರಷ್ಟಾಚಾರ ತಾವು ತುಂಬಿ ತುಳುಕ್ತಾ ಇದೆ. ಆದರೆ ಶಿಕ್ಷಣ ಇಲಾಖೆಯನ್ನು ಮಾತ್ರ ಅಟ್ಲೀಸ್ಟು ಒಂದು ಭ್ರಷ್ಟಾಚಾರ ಮುಕ್ತ ಇಲಾಖೆಯನ್ನು ಮಾಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನೋ ಮಾತನ್ನು ಹೇಳಿ,
ಶಾಲೆಗಳಿಗೆ ಶಿಕ್ಷಕರು ನಿವೃತ್ತಿ ಆಗ್ತಾರೆ, ಹೊಸಬ್ರು ನೇಮಕ ಆಗ್ತಾಯಿಲ್ಲ. ನೇಮಕ ಇದು ಗೌರವ ಅತಿಥಿ ಶಿಕ್ಷಕರು ಅವ್ರಿಗೆ ಅಲ್ಲ, ಅವ್ರಿಗೂ ವೇತನ ಕೊಡ್ತಾರಲ್ಲ, ಅವ್ರಿಗೂ ಇದು ಮಾಡ್ತಾರೆ.
ಅತಿಥಿ ಶಿಕ್ಷಕರು ಕೊಡ್ತೀವಿ ಅಂತ ಹೇಳಿ ಅತಿಥಿ ಶಿಕ್ಷಕರನ್ನ ಜುಲೈ ಜೂನಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಜೂನಲ್ಲೇ ಅತಿಥಿ ಶಿಕ್ಷಕರ ಅಪಾಯಿಂಟ್ ಮಾಡಬೇಕು. ಇವರು ನಾಮಕಾವಸ್ಥೆ ಡಿಸೆಂಬರ್ಗೆ ಅಪಾಯಿಂಟ್ ಮಾಡೋದು, ಡಿಸೆಂಬರ್ಗೆ ಅಪಾಯಿಂಟ್ ಮಾಡೋದು, ಡಿಸೆಂಬರಿಂದ ಮೂರು ತಿಂಗಳು ಸಂಬಳ ಕೊಡ್ತೀನಿ ಹೇಳೋದು, ಆ ಮೂರು ತಿಂಗಳ ಸಂಬಳ ಅಕಾಡೆಮಿಕ್ ಇಯರ್ ಆದ್ಮೇಲೆ ಕೊಡೋದು. ಇದು ನನಗೊಂದು ಅರ್ಥ ಆಗ್ತಾ ಇಲ್ಲ ಇಲಾಖೆ ಏನಾಗ್ತಾ ಇದೆ. ನಾವಿದ್ದಾಗ ಅಟ್ಲೀಸ್ಟ್ ಗಲಾಟೆ ಮಾಡಿ ತಲೆ ಮೇಲೆ ಕೂತ್ಕೊಂಡು ಸಂಬಳ ಬಿಡುಗಡೆ ಮಾಡಿಸ್ತಾ ಇದ್ವಿ. ಇವತ್ತು ಯಾರು ಕೇಳೋರಿಲ್ಲ, ಸಂಬಳ ಆಗ್ತಾ ಇಲ್ಲ.
ಯಾಕೆ ನೇಮಕ ಯಾಕೆ?
ಈ ನಡುವೆ ಶಾಲೆಗಳು ಸುಮಾರು ಕಡೆ ಊರುಗಳಲ್ಲಿ ಮುಚ್ಚಿದ್ದಾರೆ ಸರ್.
ಹಾಂ,
ಅದನ್ನು ಮತ್ತೆ ರೀಓಪನ್ ಮಾಡೋಕ್ಕಾಗಲ್ವ ಸರ್?
ಸರ್ವ ಶಿಕ್ಷಣ ಅಭಿಯಾನದ ಪ್ರಕಾರ ಆ ಶಾಲೆಯನ್ನ ಮುಚ್ಚಂಗಿಲ್ಲ ಅವರು.
ಸರ್ಕಾರ ಹ್ಞೂ
ಆ ಒಂದು ನಿಯಮಗಳ ಅಡಿಯಲ್ಲಿ ಶಾಲೆಯನ್ನ ತೆರಿಬೇಕು, ನಡೆಸಬೇಕು. ವಿದ್ಯಾರ್ಥಿ ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ, ಪ್ರತಿಯೊಂದು ಪ್ರತಿಯೊಂದು ಹಳ್ಳಿಗೂ ಶಾಲೆ ಇರಬೇಕು ಅನ್ನೋ ಸರ್ವ ಶಿಕ್ಷಣ ಅಭಿಯಾನದ ಆಶಯದಂತೆ ಮಾಡಬೇಕು.
ಹ್ಞೂ ಅಲ್ಲ, ವಿದ್ಯಾರ್ಥಿಗಳು ಬಂದರೂ ಕೂಡ ವಿದ್ಯಾರ್ಥಿಗಳು ಬಂದರೂ ಕೂಡ ಬೇರೆ ಬೇರೆ ಸಮಸ್ಯೆಗಳು ಹೇಳ್ಬಿಟ್ಟು ಅವರು ಮುಚ್ಚಿ.
ಇವಾಗ ಏನಾಗಿದೆ, ಗ್ಯಾರಂಟಿ ಯೋಜನೆಗಳಿಗೆ ಬಿದ್ದು ಹಣ ಹಂಚಿಕೆ ಮಾಡಕ್ ಆಗ್ದಿರ ಈ ಶಾಲೆಗಳು ಮುಚ್ಚಿ ಮತ್ತೆ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ದಿರ ಆ ದುಡ್ಡು ಉಳಿಸಿನೂ ಗ್ಯಾರಂಟಿ ಕೊಡಬೇಕು ಅನ್ನೋ ಹುನ್ನಾರ ಇದರಲ್ಲಿದೆ.